ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ಸರ್ಕಾರ ಅಂದರೆ ಏನು? ಸರ್ಕಾರ ಒಂದು ದೋಣಿ ರೀತಿನಲ್ಲಿ ಎಲ್ಲರೂ ಕೂಡ ಸರ್ಕಾರದ ಪ್ರತಿನಿಧಿಗಳು ಒಟ್ಟಾಗಿ ಇದರಲ್ಲಿ ಕೂರಬೇಕು, ಒಟ್ಟಾರೆಯಾಗಿ ಇವರು ಅದಕ್ಕೆ ಹುಟ್ಟು ಹಾಕಬೇಕು. ಆವಾಗ ಮಾತ್ರ ದೋಣಿ ತೇಲ್ಲಲಿಕ್ಕೆ ಸಾಧ್ಯ, ದೋಣಿ ಮುಂದಕ್ಕೆ ಹೋಗ್ಲಿಕ್ಕೆ ಸಾಧ್ಯ. ಆದರೆ ರಾಜ್ಯದಲ್ಲಿ ಏನು ನಡೀತಾ ಇದೆ? ಸರ್ಕಾರದ ಪ್ರತಿನಿಧಿಗಳು ಯಾವ್ಯಾವ ಸ್ಟೇಟ್ಮೆಂಟನ್ನು ಕೊಡ್ತಾ ಇದ್ದಾರೆ? ಡಿ ವಿ ಗುಂಡಪ್ಪ ಬಹಳ ಅದ್ಭುತವಾಗಿ ಹೇಳ್ತಾರೆ, ಸರ್ಕಾರ ಹರಿಗೋಲು, ತೆರೆ ಸುಳಿಗಳ ಅತ್ತಿತ್ತ, ಸುರೆ ಕುಡಿದ ಕೆಲರು ಹುಟ್ಟು ಹಾಕುವರು, ಬಿರುಗಾಳಿ ಬೀಸಿಹುದು ಜಗವೆದ್ದು ಕುಣಿದಿಹುದು, ಸರ್ಕಾರ ಉರುಳದಿಹುದಚ್ಚರಿಯೋ ಮಂಕುತಿಮ್ಮ. ಯಾಕೋ ಇವರು ಸ್ಟೇಟ್ಮೆಂಟ್ಗಳು ನೋಡಿದಂಥ ಸಂದರ್ಭದಲ್ಲಿ ನನಗೆ ಈ ಸಾಲು ನೆನಪಾಯಿತು. ಹಾಗಾದರೆ ನಿಜಕ್ಕೂ ನಡೀತಿರುವಂಥದ್ದೇನು ನೋಡಿ.
ಮುಗಿಯಿತು ದಸರಾ ಹಬ್ಬ, ಕಾಂಗ್ರೆಸ್ನಲ್ಲಿ ಜೋರಾಯ್ತು ಕುರ್ಚಿ ಆಟ.
ಯಾವಾಗ ಇಳಿತೀಯಪ್ಪ ಮುಖ್ಯಮಂತ್ರಿ?
ಇನ್ನೂ ಎರಡೂವರೆ ವರ್ಷ ಇರ್ತೀವಿ.
ಒಪ್ಪಂದ ಆಗಿರೋದು ನಿಜ, ನವೆಂಬರ್ ಕ್ರಾಂತಿಗೆ ಅಶೋಕ್ ತುಪ್ಪ.
ನವೆಂಬರ್ ಡಿಸೆಂಬರ್ ಒಳಗಡೆ ಕ್ರಾಂತಿ ಆಗ್ತತೆ.
ಹೈಕಮಾಂಡ್ನತ್ತ ಚೆಂಡೆಸೆದ ಸಚಿವರು, ದೆಹಲಿ ಒಪ್ಪಂದದ ರಹಸ್ಯವೇನು?
Whatever the high command decides,
ಹೈಕಮಾಂಡ್ಗೆ ಗೊತ್ತು ಪವರ್ ಶೇರಿಂಗ್ ಏನಾರು ಇದ್ರೆ.
you have to go by it.
ಇದೇ ಅಸ್ಥಿರದ ಮೊದಲನೇ ಲಕ್ಷಣ.
I hope so.
ಅಂದ್ರೆ ಅವ್ರಿಗೆ ವಿಶ್ವಾಸ ಇಲ್ಲನಾ?
I hope so.
Vijayadashami ಮುಗಿಯುತ್ತಿದ್ದಂತೆ ಕಾಂಗ್ರೆಸ್ ಮನೆಯಲ್ಲಿ ದಂಗಲ್ ಶುರುವಾಗಿದೆ. ರಾಜಣ್ಣ ಕಿಕ್ಔಟ್ ಆದ ಬಳಿಕ ಕಾಂಗ್ರೆಸ್ ಮನೆಯ ಕುರ್ಚಿ ಕ್ರಾಂತಿ ತಣ್ಣಗಾಗಿತ್ತು. ಆದರೆ ಬೂದಿ ಮುಚ್ಚಿದ ಕೆಂಡದಂತಿದ್ದ ಕುರ್ಚಿ ಬದಲಾವಣೆ ಚರ್ಚೆ ಮತ್ತೆ ಸ್ಫೋಟಗೊಂಡಿದೆ. ಆಯುಧ ಪೂಜೆಯ ದಿನ ಮಾಜಿ ಸಂಸದ ಶಿವರಾಮೇಗೌಡ ಹೊತ್ತಿಸಿದ ಕಿಡಿ ಕಾಂಗ್ರೆಸ್ ಮನೆಯಲ್ಲಿ ಕಂಪನ ಎಬ್ಬಿಸಿದೆ. ಇದೇ ವಿಚಾರವೀಗ ಬಿಜೆಪಿಗೆ ಬ್ರಹ್ಮಾಸ್ತ್ರವಾಗಿ ಸಿಕ್ಕಿದೆ. ಬೆಳಗಾವಿಯಲ್ಲಿ ಮಾತನಾಡಿರೋ ವಿಪಕ್ಷ ನಾಯಕ R Ashok, ಸಿಎಂ ಕೊಡ್ತಿಲ್ಲ, ಡಿಕೆ ಬಿಡ್ತಿಲ್ಲ ಅಂತ ಹೇಳಿದ್ರು. ಆದ್ರೆ ಒಪ್ಪಂದ ಆಗಿರೋದಂತೂ ನಿಜ, ನವೆಂಬರ್ಗೆ ಕ್ರಾಂತಿಯಾಗುತ್ತೆ ಅಂತ ಭವಿಷ್ಯ ನುಡಿದಿದ್ದಾರೆ. ಇದಕ್ಕೆ ಪಂಚ್ ಕೊಟ್ಟಿರೋ ಎಂ ಬಿ ಪಾಟೀಲ್ ಅಕ್ಟೋಬರ್ಗೂ ಕ್ರಾಂತಿ ಆಗುತ್ತೆ ಅಂತ ಹೇಳಿದ್ರಿ, ಆಯ್ತಾ ಅಂತ ಪ್ರಶ್ನಿಸಿದ್ದಾರೆ.
ನಾನು DK Shivakumar ಆತಾರೆ ಅಂತ ಹೇಳಿಲ್ಲ. ನವೆಂಬರಲ್ಲಿ ಕ್ರಾಂತಿ ಆಗ್ತತೆ, Siddaramaiah out going C M ಅಂತ ಹೇಳಿದ್ದೀನಿ. ಇವತ್ತು ಅದಕ್ಕೆ ನಾನು ಬದ್ಧತೆ ಇದ್ದೀನಿ. ಒಪ್ಪಂದ ಆಗಿರೋದು ನೂರಕ್ಕೆ ನೂರು ಪರ್ಸೆಂಟ್ ನಿಜ. ಈಗ ಜಗಳ ಶುರುವಾಗಿದೆ. ಸಿದ್ದರಾಮಯ್ಯ ಬಿಟ್ಕೊಡಲ್ಲ, ಅಧಿಕಾರ ಒಂದ್ಸರಿ ಸಿಕ್ಕಿದ್ರೆ ಬಿಟ್ಕೊಡೋ ಜಾಯಮಾನ ಸಿದ್ದರಾಮಯ್ಯನವ್ರದ್ದು ಅಲ್ಲೇ ಅಲ್ಲ ಅವ್ರದ್ದು. ಅವ್ರು ಬಿಟ್ಕೊಡಲ್ಲ, DK Shivakumar ಬಿಡಲ್ಲ.
ಮುಖ್ಯಮಂತ್ರಿ ಇದ್ದಾರೆ. ಹೀಗಾಗಿ ನೀವು ದಸರಾ ಈಗ ಈ ದಸರಾ ಇರಂಗಿಲ್ಲ, ಅಕ್ಟೋಬರ್ ಕ್ರಾಂತಿ ಈಗ ನವೆಂಬರ್ ಕ್ರಾಂತಿ ಚಾಲೂ ಮಾಡಿದ್ವಿ.
ಆ ಹಾಗೆ ಹೋಗ್ತದೆ. ನವಂಬರ್ ಡಿಸೆಂಬರ್ ಬರ್ತದೆ ಕ್ರಾಂತಿ, ಡಿಸೆಂಬರ್ ಜನವರಿ ಬರ್ತದೆ.
ಇಷ್ಟೇ ಅಲ್ಲ, ನಿಮ್ಮ ನಾಯಕರೇ ಯಾವಾಗ ಇಳೀತೀಯ ಸಿಎಂ ಎನ್ನುತ್ತಿದ್ದಾರೆ ಎಂದಿರೋ ಅಶೋಕ್ ರಂಗನಾಥ್ ಮತ್ತು ಶಿವರಾಮೇಗೌಡರ ಹೇಳಿಕೆಯನ್ನ ಪ್ರಸ್ತಾಪಿಸಿದ್ದಾರೆ. ಆತ ಪ್ರಹ್ಲಾದ್ ಜೋಶಿ ಕೂಡ ನಾನೇ ಸಿಎಂ ನಾನೇ ಸಿಎಂ ಅನ್ನೋದು ಅಸ್ಥಿರತೆಯ ಲಕ್ಷಣ ಅಂತ ತಿಳಿದಿದ್ದಾರೆ.
ನಾನೇ ಮುಖ್ಯಮಂತ್ರಿ ಅಂತ ಒಂದು ಕಡೆ ಅವ್ರು ಹೇಳೋದು, ಇನ್ನೊಂದು ಕಡೆ ಆ ಕಾಂಗ್ರೆಸ್ ಪಾರ್ಟಿ ಎಮ್ ಎಲ್ ಎಗಳೆಲ್ಲ ಯಾವಾಗ ಇಳಿತೀಯಪ್ಪ ಮುಖ್ಯಮಂತ್ರಿ, ಯಾವಾಗ ಇಳಿತೀಯ ಸಿದ್ದರಾಮಯ್ಯ ಅಂತ ಆ ರಂಗನಾಥ್ ಇಂದ ಹಿಡಿದು ಶಿವರಾಮೇಗೌಡರಿಂದ ಹಿಡಿದು ಎಲ್ಲರೂ ಯಾವಾಗ ಇಳಿತೀಯ ಮುಖ್ಯಮಂತ್ರಿ, ಯಾವಾಗ DK Shivakumar ಅಧಿಕಾರ ಹಸ್ತಾಂತರ ಮಾಡ್ತೀಯ ಅಂತ ಇದು ನಡೀತಾ ಇರುವಂಥದ್ದು.
ಚೀಫ್ ಮಿನಿಸ್ಟರ್ ಆಗಿ ಎರಡೂವರೆ ವರ್ಷ ಇದ್ದೀನಿ,
ಮತ್ತೆ ಇನ್ನೂ ಎರಡು ವರ್ಷ ಇರ್ತೀರಿ?
ಇನ್ನೂ ಎರಡೂವರೆ ವರ್ಷ ಇರ್ತೀನಿ.
ಸರಿ.
ನಾನೇ ಮುಖ್ಯಮಂತ್ರಿ ಇರ್ತೀನಿ, ನಾನೇ ಮುಖ್ಯಮಂತ್ರಿ ಇರ್ತೀನಿ, ನಾನೇ ಮುಖ್ಯಮಂತ್ರಿ ಅಂತಾರೆ ಹಲವಾರು ಬಾರಿ ಹೇಳೋದಿದೇನಲ್ಲ, ಇದೇ ಅಸ್ಥಿರದ ಮೊದಲನೇ ಲಕ್ಷಣ, ಅಸ್ಥಿರತೆಯ ಮೊದಲನೇ ಲಕ್ಷಣ ಇದು. ಯಾಕೆ ಹೇಳ್ಬೇಕು ಅವರು ನಾನೇ ಇರ್ತೀನಿ ಅಂತ? ಅಂದ್ರೆ ಅವ್ರಿಗೆ ವಿಶ್ವಾಸ ಇಲ್ಲನ? ಬದುಕಿದ್ದೀನಿ ಅಂತ ತೋರ್ಸಾವ, ನಾ ಬದುಕಿದ್ದೀನಿ ಬದುಕಿದ್ದೀನಿ ಅಂತ ಹೇಳೋದಲ್ಲ, ನಾ ಸತ್ತಿಲ್ಲ ನಾ ಸತ್ತಿಲ್ಲ ಅಂತ ಹೇಳೋದಲ್ಲ. By his activity people should know that he's very is alive, is active. ಏ ನಾ ಸತ್ತಿಲ್ರಿ ನಾ ಸತ್ತಿಲ್ರಿ ಅಂತ ಯಾಕೆ ಹೇಳ್ಬೇಕು?
ಬದಲಾವಣೆಯ ಬೆಂಕಿ ಚೆಂಡು ಹೈಕಮಾಂಡ್ನತ್ತ ಸಚಿವರ ಬೊಟ್ಟು. ಬಿಜೆಪಿ ನಾಯಕರು ಬದಲಾವಣೆಯಾಗುತ್ತೆಂದು ಒತ್ತಿ ಒತ್ತಿ ಹೇಳ್ತಿದ್ದಾರೆ. ಆದರೆ ಸಚಿವರು ಕ್ರಾಂತಿ ಏನೋ ಇಲ್ಲ, ಹೈಕಮಾಂಡ್ ಡಿಸೈಡ್ ಮಾಡುತ್ತೆ ಎಂದಿದ್ದಾರೆ. ಹೈಕಮಾಂಡ್ ದುರ್ಬಲದ ಸಂಕೇತ ಅಂತ ಸಿಟಿ ರವಿ ಕುಟುಕಿದ್ದಾರೆ.
ನಮ್ಮ ಪಕ್ಷದಲ್ಲಿ ಎಲ್ಲ ವಿಚಾರಗಳು ಹೈಕಮಾಂಡ್ ನಿರ್ಧಾರ ಮಾಡ್ತವೆ. ಯಾರು ಎರಡೂವರೆ ವರ್ಷ ಅದನ್ನು ಇದನ್ನು ಹೇಳ್ತಾರ, ಅದು ಸಂಬಂಧ ಇಲ್ಲ. ಇವ್ರು ಹೇಳುವಂಥ ಅಧಿಕಾರ ನನಗೂ ಇಲ್ಲ, ಯಾರಿಗೂ ಕೂಡ ಇಲ್ಲ ಇವತ್ತಿನ ದಿವಸ.
ಯಾರು ಮುಖ್ಯಮಂತ್ರಿ ಆಗ್ತಾರೆ ನಮಗೇನು ಸಂಬಂಧಪಟ್ಟಿದ್ದಲ್ಲ. ಮತ್ತು ನಾನೇ ನಾನೇ ಅನ್ನುವಂಥದ್ದು ಹೈಕಮಾಂಡ್ ದುರ್ಬಲ ಆಗಿರೋ ಸಂಕೇತ.
Whatever it is, high command will decide ಅಂತ ಮುಂಚೆನೂ ಹೇಳಿದ್ದಾರೆ, ಈಗಲೂ ಅದೇ ಹೇಳುತ್ತೆ. ನೋಡಿ, ಇದು ಆಗಸ್ಟ್ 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 ಕ್ರಾಂತಿ ಅಂದರು, ಸೆಪ್ಟೆಂಬರ್ ಕ್ರಾಂತಿ ಅಂದರು, ಹಾದಿ ಬೀದಿನಲ್ಲಿ ಆಡೋಂಥ ಮಾತುಗಳು ಅಲ್ಲ.
ಶಿವರಾಮೇಗೌಡರು ಮೊನ್ನೆ ಹೇಳಿದ್ದಾರೆ ಸಿಎಂ ಕುರ್ಚಿ ಬದಲಾವಣೆ ಆಗುತ್ತೆ.
ಇದೇನಿದ್ರು ಕೂಡ they will decide, high command will decide.
ಅವರು ಅಧಿಕಾರವನ್ನ ಕಾಲಿನಿಂದ ಒದ್ದು ತೆಗೆದುಕೊಳ್ತೀವಿ ಅಂತ ಹೇಳಿರುವಂತ ಮಾತು ಕೂಡ ನನಗೆ ನೆನಪಿದೆ. ಆ ಹಿನ್ನೆಲೆಯಲ್ಲಿ ಸಹಜವಾಗಿ ಅವರ ಅಧಿಕಾರವನ್ನು ಪಡಿತಾರೋ ಅಥವಾ ಅವರ ಸಹಜ ಗುಣ ಕಾಲಿನಿಂದ ಒದ್ದು ಅಧಿಕಾರ ಪಡಿತಾರೋ ಅನ್ನುವಂಥದ್ದನ್ನ ರಾಜ್ಯದ ಜನ ನಾವೆಲ್ಲರೂ ಕೂಡ ನಿರೀಕ್ಷೆ ಮಾಡ್ತಾ ಇದ್ದೀವಿ. ಅಲ್ಲ, ಮುಂದಿನ ನಾವು ಚುನಾವಣೆಗೆ ಹೋಗ್ಲಿಕ್ಕೆ ಬಿಜೆಪಿ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ.
ಸಿಎಂ ಆದಿಯಾಗಿ ಎಲ್ಲ ಸಚಿವರು ಹೈಕಮಾಂಡ್ನತ್ತ ಬೊಟ್ಟು ಮಾಡ್ತಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ಪ್ರತಿಕ್ರಿಯಿಸಿದ್ದು, ಸಿಎಂ ಬದಲಾವಣೆ ಚರ್ಚೆ ಇಲ್ಲ ಎಂದಿದ್ದಾರೆ.
There is absolutely no dissent in the party. Our P C C president, who also happens to be Deputy Chief Minister, Mister D K Shivakumar, is fully authorized to ensure that everybody toes the party line and does not speak beyond their briefs.
Some people get excited either on account of their emotions or otherwise.
ಕಳೆದ ಎರಡೂವರೆ ವರ್ಷದಿಂದಲೂ ಬದಲಾವಣೆ ಕಿಚ್ಚು ಕಾಂಗ್ರೆಸ್ ಮನೆಯಲ್ಲಿ ಕುದಿಯುತ್ತಿದೆ. ಕಾಂಗ್ರೆಸ್ ಹೈಕಮಾಂಡ್ ಕೂಡ ಪ್ರತಿ ಬಾರಿಯೂ ಸ್ಪಷ್ಟನೆ ನೀಡುತ್ತಲೇ ಬಂದಿದೆ. ಈ ನಡುವೆ ಖಾಸಗಿ ಹೋಟೆಲ್ನಲ್ಲಿ ಸುರ್ಜೇವಾಲಾ ಭೇಟಿಯಾದ ಡಿಕೆ ಮಾತುಕತೆ ನಡೆಸಿದ್ದಾರೆ. ಪದೇ ಪದೇ ಕಾಡ್ಗಿಚ್ಚಿನಂತೆ ಹೊತ್ತಿಕೊಳ್ತಿರೋ ಬದಲಾವಣೆ ಬೆಂಕಿ ನಿಜಕ್ಕೂ ನವೆಂಬರ್ನಲ್ಲಿ ಜ್ವಾಲೆಯಾಗುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ. Bureau report, T V nine.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.